ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಮುಂಡರಗಿ ಹಾಗೂ ತಾಲೂಕಾ ಶರಣ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಮುಂಡರಗಿ ಹಾಗೂ ಚೈತನ್ಯ ಶಿಕ್ಷಣ ಸೌರಭ ಮುಂಡರಗಿ ಇವರ ಆಶ್ರಯದಲ್ಲಿ ನಡ್ತಕ್ಕಂಥ ಶರಣ ಚಿಂತನೆ ಮಾಲೆ ಉಪನ್ಯಾಸ 21ರ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಿರಿಯರು, ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಶ್ರೀ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಎಂ ಜಿ ಗಚ್ಚಣ್ಣರವರವರೇ, ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು, ನನ್ನ ಗುರುಗಳು, ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಶ್ರೀ ಎನ್ ಎಸ್ ಅಲ್ಲಿಪುರ್ ಸರ್ ಗುರುಗಳೇ, ಹಾಗೂ ಈ ಕಾರ್ಯಕ್ರಮ ಭಾಳ ವಿಶೇಷ ಪಡೆಯೋಕ್ಕೆ ಮೂಲ ಕಾರಣ ಏನಂತಂದರೆ ನಮ್ಮ ಹಿರಿಯರು, ಮಾರ್ಗದರ್ಶಕರು ಹಾಗೂ ಸಮಾಜ ಸೇವಕರು ಆದಂಥ ಸನ್ಮಾನ್ಯ ಶ್ರೀ ಆನಂದಗೌಡ ಪಾಟೀಲ್ ರಾಮ್ರವರೇ, ಅವರಿಗೆ ಪ್ರೀತಿಪೂರ್ವಕ ಸನ್ಮಾನ ಕೂಡ ನಡೀತಾ ಇದೆ. ಹಾಗೆ ಭಾಳ ವಿಶೇಷವಾದಂಥ PhD ಪ್ರದಾನವನ್ನು ಪಡೆದಂಥ ಮಹಾಲಕ್ಷ್ಮಿ ಅವರೇ, ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಶರಣ ಚಿಂತನೆ ಮಾಲೆಯ ಎಲ್ಲ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಸಲ್ಲಿಸಿ, ನನಗೂ ಕೂಡ ಬರೀ 10 ನಿಮಿಷ ಮಾತಾಡಿ ಮಾತಾಡಿ ಬೇಸರ ಆಗ್ಬಿಡುತ್ತೆ. ಬರೀ ಪ್ರಾಸ್ತಾವಿಕ ಮಾತಾಡಿ ಮಾತಾಡಿ ಬೇಸರ ಆಗಿತ್ತು. ಕನಿಷ್ಠ ಒಂದು 25-30 ನಿಮಿಷ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಕೂಡ ಇದ್ದೆ. ಇರಲಿ, ಹಿರಿಯರ ನುಡಿ ನಮ್ಗೆ ಅತ್ಯಂತ ಅವಶ್ಯವಾಗಿ ಬೇಕಾಗುತ್ತಾ ಕೆಲವು ವಿಚಾರಗಳು ನಾವಿಲ್ಲಿ ತಿಳ್ಕೊಬೇಕಾದದ್ದು ಅತ್ಯಂತ ಅವಶ್ಯವಾಗಿರುತ್ತೆ ಅನ್ನೋದ್ರ ಮುಖಾಂತರವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆಲ್ಲ ಗೊತ್ತಿರ್ಬೋದು, ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಶರಣರು ಏನು ಉತ್ತರ ಭಾರತದ ತುದಿಯಲ್ಲಿ ಕಲ್ಯಾಣವೆಂಬ ನಗರದಲ್ಲಿ ಅನೇಕ ಶರಣರು ಅಲ್ಲಿ ಸೇರ್ತಾರೆ. ಅವರೆಲ್ಲ ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಂದು ಅಲ್ಲಿ ಕಲ್ಯಾಣದಲ್ಲಿ ಸೇರ್ತಾರೆ. ಅವರು ವರ್ಗ ಅಂತ ಇಲ್ಲ, ಪಂಥ ಅಂತ ಇಲ್ಲ, ಜಾತಿ ಭೇದ ಎಲ್ಲವನ್ನು ಮರೆತು ಅವರು ಕಲ್ಯಾಣದ ಶರಣರ ಏನು ಒಂದು ನಡಿಗೆ ಅಲ್ಲಿ ಕಲ್ಯಾಣಕ್ಕೆ ಹೋಗುತ್ತೆ. ಆ ಕಲ್ಯಾಣದಲ್ಲಿ ಶರಣರು ಯಾವ ರೀತಿಯಾಗಿ ನಡೆದ್ರು ಅನ್ನೋದ್ರ ಬಗ್ಗೆ ಕಾಯಕ, ದಾಸೋಹ ಮತ್ತು ನಿಷ್ಠೆ ಇದ್ರ ಮುಖಾಂತರವಾಗಿ ಅವರಿಲ್ಲಿ ಕಲ್ಯಾಣವನ್ನು ಅವ್ರು ನಾವು ಇಷ್ಟು ಇಲ್ಲಿವರೆಗೂ ಕೂಡ ನಾವು 21ನೇ ಶತಮಾನದಲ್ಲೂ ಕೂಡ ಆ ಶರಣರನ್ನು ನಾವಿಲ್ಲಿ ನೆನೆಸ್ತೀವಿ ಅಂತ. 12ನೇ ಶತಮಾನದ ಶರಣರಲ್ಲಿ 770 ಅಮರಂಗಳ ಶರಣರಲ್ಲಿ ಭಾಳ ವಿಶೇಷವಾದಂಥ ವ್ಯಕ್ತಿ ಅಂತಂದರೆ ಮಾದಯ್ಯ ಅಂತಂದೇಳಿ, ಹೂಗಾರ ಮಾದಯ್ಯ ಅಂತಂದೇಳಿ. ಇವತ್ತು ನಾವು ಹಲವಾರು ಬಾರಿ ಏನು ಮೇದಾರ ಕೇತಯ್ಯನವ್ರ ಬಗ್ಗೆ ಕೇಳಿದ್ದೀವಿ, ಮಡಿವಾಳ ಮಾಚಯ್ಯನ ಬಗ್ಗೆ ಕೇಳಿದ್ವಿ, ಹಡಪದ ಅಪ್ಪಣ್ಣವರ ಬಗ್ಗೆ ಕೇಳಿದ್ವಿ, ಜೇಡರ ದಾಸಿಮಯ್ಯ ಬಗ್ಗೆ ಕೇಳಿದ್ವಿ. ಇನ್ನು ಅನೇಕ ಜನರ ಶರಣರ ಜೀವನ ಚರಿತ್ರೆಯನ್ನು ಇವತ್ತು ನಾವು ಶರಣ ಚಿಂತನೆ ಮಾಲೆಯಲ್ಲಿ ಆಲಿಸ್ತಿದ್ದೀವಿ ಅಂತಂದರೆ ನಾವೇ ಪುಣ್ಯವಂತರು ಅಂತಂದೇಳಿ. ಹಾಗೆ ಹೂಗಾರ ಮಾದಯ್ಯನವರು ಅವರು ಮೂಲತಃ ಅವ್ರು ಏನಂತಂದರೆ ಅವ್ರದ್ದು ಏನು ಜನ್ಮ ದಿನಾಂಕ ಆಗಿರ್ಬೋದು ಅಥವಾ ಅವರ ವಾಸಸ್ಥಳ ಮೂಲ ಅವರು ಯಾವುದೇ ರೀತಿಯಾದ ಉಲ್ಲೇಖವಿಲ್ಲ. ಅವರು ಜನಪದರ ಹಾಡುಗಳ ಮುಖಾಂತರವಾಗಿ ಹೂಗಾರ ಮಹಾದೇವರ ವಿಚಾರಧಾರೆಗಳನ್ನು ನಾವಿಲ್ಲಿ ತಿಳಿತೀವಿ ಅಂತಂದೇಳಿ. ನೋಡು, ಆಗಿನ ಕಾಲದಾಗ ಜನಪದರು ಭಾಳ ಚೆನ್ನಾಗಿ ಹಾಡ್ತಾ ಇದ್ರು. ಅವಾಗ ಯಾರು ಓದೋರಲ್ಲ, PhD ಮಾಡಿದವರಲ್ಲ, ಯಾರು ಕಲ್ತವ್ರಲ್ಲ, ಟ್ಯೂಷನ್ಗೆ ಹೋದವರಲ್ಲ, ಯಾರು ಹೋದವರು ಅಲ್ಲಿ ಅವರು ರೂಢಿಗತವಾಗಿ ಜನಪದವನ್ನು ಉಳಿಸುವಂಥ ಬರ್ಸುವಂಥ ಅಂಥ ಜನಪದರ ಬಾಯಲ್ಲಿ ನಡೆದಂಥ ನಮ್ಮ ಹೂಗಾರ ಮಹಾದೇವರ ಅವರು ಇಲ್ಲೇ ನಮ್ಮ ಶರಣರ ಕ್ರಾಂತಿನ ನಾಡಾದಂಥ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಒಂದು ಹಳ್ಳಿಯವರು ಅನ್ನೋ ಒಂದು ದಾಖಲೆ ಅಷ್ಟೇ ಇದೆ ಅಂತ. ಹೂಗಾರ ಮಹಾದೇವರು ಅವರು ಒಂದು ಅವರ ಮಹಾದೇವ ಅನ್ನೋರೊಬ್ಬರು ಆ ಒಂದು ಬಾದಾಮಿಯ ಶಿವನ ಭಕ್ತರಾಗಿದ್ದರು. ಅಲ್ಲಿಯ ಶಿವನ ದೇವಾಲಯದ ಅರ್ಚಕ ವೃತ್ತಿಯನ್ನು ಅವರು ಮಾಡ್ತಾಯಿದ್ರು ಅಂತಂದೇಳಿ. ಅಲ್ಲಿ ಬಾದಾಮಿಯಲ್ಲಿ ಕಲ್ಕುರಿಕೆಯ ನಾವೇನು ಮಾದರ್ಸರಾಗಿರ್ಬೋದು ಮತ್ತು ಸಕಲೇಶ ಮಾದರ್ಸ ಅಂತ ಆಗಿರ್ಬೋದು, ಅವರು ಅಲ್ಲಿ ಕಲ್ಕುರಿಗೆಯ ರಾಜನಾಗಿರ್ತಾರೆ. ಆ ಕಲ್ಕುರಿಗೆಯ ರಾಜನ ಆದಮೇಲೆ ಮಹಾದೇವನವರು ಕೂಡ ಅಲ್ಲೇ ಶಿವನ ಆರಾಧನೆ ಮಾಡ್ತಾರೆ. ಶಿವನ ಆರಾಧನೆ ಮಾಡ್ತಾ ಮಾಡ್ತಾ ಅವರ ಕಾಯಕ ನಿಷ್ಠೆಯನ್ನು ಮೆಚ್ಚಿ ಆ ಶಿವ ಏನು ಮಾಡ್ತಾರೆ ಅಂದರೆ ಅವರು ಒಂದು ಮಗುವನ್ನು ಕೊಡ್ತಾರೆ ಅಂತ. ಅಥವಾ ಒಂದು ಮಗ ಆಗ್ತಾನೆ ಮಹಾದೇವರಿಗೆ. ಮಹಾದೇವರಿಗೆ ಮಗ ಹುಟ್ಟಿದ ಕೂಡಲೇ ಅವಾಗ ಮಹಾದೇವನಿಗೆ ಏನಂತಂದರೆ ಇನ್ನೊಬ್ಬ ಮಹಾದೇವ ಅಂತ ಹೆಸರಿಡ್ತಾರೆ. ಇಲ್ಲಿ ಮಹಾದೇವ ತಂದೆ ಹೆಸರು ಮತ್ತು ಮಗನ ಹೆಸರು ಒಂದೇ ಇರೋದ್ರ ಕಾರಣ ಅದಕ್ಕೆ ಏನು ಮಾಡ್ತಾರೆ, ಚಿಕ್ಕ ಮಹಾದೇವ ಚಿಕ್ಕ ಮಹಾದೇವ ಚಿಕ್ಕ ಮಹಾದೇವ ಅಂತಂದು ಹೇಳಿ ಅಲ್ಲಿ ಇದ್ದವರೆಲ್ಲರೂ ಅವರನ್ನು ಕರೆಯೋಕೆ ಪ್ರಾರಂಭ ಮಾಡ್ತಾರೆ ಅಂತಂದೇಳಿ. ಹಾಗಾಗಿ ಆ ಚಿಕ್ಕ ಮಹಾದೇವ ತಂದೆಯೊಡನೆ ಶಿವನ ದೇವಾಲಯಕ್ಕೆ ಹೋಗಿ ಆ ಶಿವನಿಗೆ ಇಷ್ಟವಾದಂಥ ಹೂಪತ್ರೆಗಳನ್ನು ತರೋದು, ಆ ಹೂಪತ್ರೆಗಳನ್ನು ಅಲಂಕಾರ ಮಾಡೋದರಲ್ಲಿ ಬಹಳ ವಿಶೇಷವಾದಂಥ ಆಸಕ್ತಿ ಆ ಚಿಕ್ಕ ಮಹಾದೇವನಿಗೆ ಇತ್ತು ಅಂತ. ಭಾಳ ಕಲೆ ಅದು, ಅದು ಒಂದು ಕಲೆ. ಅದೇನೋ ಕಲೆ ಅಂತಂದರೆ ಯಾವ ರೀತಿಯಾಗಿ ಒಬ್ಬೊಬ್ಬರಲ್ಲಿ ಒಂದೊಂದು ವಿಶಿಷ್ಟವಾದಂಥ ಒಂದು ಕಲೆ ಇರುತ್ತೆ. ಅದೇ ರೀತಿಯಾಗಿ ಚಿಕ್ಕ ಮಹಾದೇವ ಕೂಡ ಒಂದು ಕಲೆ ಇರುತ್ತೆ. ಏನಂದರೆ ಒಳ್ಳೊಳ್ಳೆ ಅಲಂಕಾರ ಮಾಡೋದು. ನಾವು ದೇವಸ್ಥಾನಕ್ಕೆ ಹೋದರೆ ದೇವರನ್ನು ನೋಡೋದಕ್ಕಿಂತ ಮುಂಚೆ ಆ ಅಲಂಕಾರ ನೋಡ್ತೀವಿ. ಓಹ್, ಇವತ್ತು ಗುಡಿ ಎಷ್ಟು ಚೆನ್ನಾಗಾಗಿದೆ, ಇವತ್ತು ಗೋಪುರ ಎಷ್ಟು ಚಂದ ಅಲಂಕಾರ ಮಾಡ್ಯಾರ, ಲೈಟ್ಗಳಿಂದ ಜಗಮಶ ಮಾಡ, ಒಳ್ಳೊಳ್ಳೆ ಹೂವಿನ ಮುಖಾಂತರ ಅಲಂಕಾರ ಮಾಡ್ಯಾರ ಅನ್ನೋದ್ರ ಬಗ್ಗೆ ನಾವೆಲ್ಲ ನೋಡ್ತೀವಿ. ಹಾಗಾಗಿ ಆ ಹೂವಿನ ಅಲಂಕಾರದಲ್ಲಿ ಭಾಳ ಪ್ರಾವೀಣ್ಯತೆ ಹೊಂದಿದಂಥ ಏನು ಚಿಕ್ಕ ಮಹಾದೇವ ಅದು ಬರ್ಬರ್ತಾ ಏನಂತ ಅಲ್ಲಿ ಜನರು ಏನು ಮಾಡ್ತಾರೆ, ಅವಂಗ ಹೂಗಾರ ಮಾದಯ್ಯ ಹೂಗಾರ ಮಾದಯ್ಯ ಅಂತಂದೇಳಿ ಅವ್ರಿಗೆ ಕರೀತಾರ ಅಂತ ಜನಪದರ ಹೇಳ್ತಕ್ಕಂಥದ್ದು. ಹೂಗಾರ ಮಾದಯ್ಯ ಅಂತ ಅವ್ರಿಗೆ ಕರಿಬೇಕಾದ್ರೆ ದಿನನಿತ್ಯ ಅವ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಎದ್ದು ಕೂಡಲೇ ಹೂವನ್ನು ತರ್ತಕ್ಕಂಥದ್ದು, ಹೂಪತ್ರೆಗಳನ್ನು ತಂದು ಶಿವನಿಗೆ ಕೊಡ್ತಕ್ಕಂಥ ಒಂದು ಕೆಲಸ ಅವನಿಗೆ ಆಗುತ್ತೆ. ಹೂಗಾರರಿಗೆ ಒಂದು ಇನ್ನೊಂದೇನಂತಂದರೆ ಅವರನ್ನು ನಾವಿಲ್ಲಿ ನೋಡ್ತೀವಿ, ಹೂಗಾರ ಸಮಾಜದವ್ರನ್ನ ನಾವೆಲ್ಲ ನೋಡ್ತೀವಿ. ಭಾಳ ಚಿಕ್ಕದಾದ ಸಮಾಜ ಆದರೂ ಭಾಳ ಚೊಕ್ಕಾದಂಥ ಸಮಾಜ, ಒಳ್ಳೆ ಮನುಷ್ಯನ ಸಮಾಜದವರು ಅಂತ ನಾವು ಹೇಳ್ತೀವಿ. ಹೂಗಾರ ಮಾದರಿಗೆ ಏನಂದರೆ ಏನೋ ಸೌಗಂಧಿಕ ಅಂತಂದು ಅವ್ರನ್ನ ಕರಿತೀವಿ, ಮತ್ತು ಜೀರ್ಮಂತನ ಅಂತಂದೇಳಿ ಅವ್ರನ್ನ ನಾವು ಕರಿತೀವಿ. ಹಾಗೆ ಹೂಗಾರ ಮಾದೇವರಿಗೆ ನಾನಾ ರೀತಿ ಹೆಸರುಗಳು ಉಂಟು ಅಂತಂದೇಳಿ. ಹೂಗಾರ ಮಾದೇವನವರು ಬರ್ಬರ್ತಾ ಅವರು ಅವರ ಕಾಯಕ ದಾಸವನ್ನು ನಿಷ್ಠೆಯನ್ನು ನೋಡ್ತಂತ ಅಲ್ಲಿ ಏನಂದರೆ ಈ ಹೂವು ಯಾರಿಗೆ ಬೇಡ ಹೇಳ್ರಿ, ಹುಟ್ಟಿನಿಂದ ಸಾಯುವವರೆಗೂ ಕೂಡ ಹೂವು ನಮ್ಗೆ ಅತ್ಯಂತ ಅವಶ್ಯವಾಗಿ ಬೇಕೇ ಬೇಕು ಅಂತಂದೇಳಿ ಆ ಕಾಯಕ ಮಾಡ್ತಕ್ಕಂಥವ್ರು ಅವರು ಅವರ ವಿಚಾರಧಾರೆಗಳನ್ನು ಇಲ್ಲಿ ಹೇಳ್ತಾ, ನಂತರ ಆ ಶಿವಭಕ್ತನ ಒಂದು ನಿಮಿಷ. ಹೀಗೆ ಹೂಗಾರರಿಗೆ ಅವರದೇ ಆದಂಥ ಒಂದು ಮಾಲೆಗಾರ ಅಂತ ಕರೀತಾರೆ, ಅವ್ರಿಗೆ ಸರವಂದಿಗ ಅಂತ ಕರೀತಾರೆ, ಪೂವಾಡಿಗ, ಕೊಲೆಮಾರ, ಸಮಾಳರ, ಪೂಜಾರ ಹಾಗೂ ಗವಾಯಿ ಎಂಬ ಹೆಸರುಗಳಿಂದ ಅವರು ಕರೀತಾರೆ. ಅಲ್ಲೇನಂತಂದರೆ ಒಂದು ಕಡೆ ಹೇಳ್ತಾರೆ, ಬಾದನಿಗೆ ಬಾಸಿಂಗ, ಭೂತಾಯಿಗೆ ಸರಮಾಲೆ, ಶರಣರಿಗೆ ಸರಮಾಲೆ, ಸಾಲ ಶರಣರಿಗೆ ಸರಮಾಲೆ ಕಟ್ಟಿಕೊಂಡು ಕೈಲಾಸ ಮಹಾದೇವ ಕಂಡ ಅಂತಂದೇಳಿ ಅಲ್ಲಿ ಹೇಳ್ತಾರೆ. ಹೀಗೆ ಮಾದಯ್ಯನ ಕಾಯಕ ಕೈಲಾಸವನ್ನು ಕೂಡ ಇಲ್ಲಿ ಮೆಚ್ಚಿತ್ತು ಅನ್ನೋದ್ರ ಬಗ್ಗೆ. ಯಾಕೆ ಹೂಗಾರ ಒಂದು ಕಡೆಯಲ್ಲೇ ನಾವು ಬೆಳಹೊಲ ಅಂತ ಹೇಳ್ತೀವಿ. ಎಲ್ಲಿ ಹೊಲ ಬಿತ್ತಿದ ಮೇಲೆ ಒಳ್ಳೆ ಬೆಳೆ ಬರುತ್ತೆ, ಆ ಬೆಳೆ ಬಂದ ಹೊತ್ತಾಗ ರಾಶಿ ಮಾಡಿ ಅವುಗಳನ್ನು ಒಂದು ಕಡೆ ಸೇರಿಸ್ತೀವಿ. ಆ ರಾಶಿ ಮಾಡಿ ಸೇರಿಸಿದ ಹೊತ್ತಾಗ ಅವಾಗ ಆಗಿನ ಕಾಲದಲ್ಲಿ ನಮ್ಮ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಕಂಬಾರರಿಗೆ ಒಂದು ಸ್ವಲ್ಪ, ಕಮ್ಮಾರರಿಗೆ ಒಂದು ಸ್ವಲ್ಪ, ಅಲ್ಲಿ ಪೂಜಾರರಿಗೆ ಒಂದು ಸ್ವಲ್ಪ, ಹೂಗಾರರಿಗೆ ಒಂದು ಸ್ವಲ್ಪ ಅಂತಂದೇಳಿ ಅವ್ರಿಗೆ ಕೊಡ್ತಕ್ಕಂಥದ್ದು. ಅವರನ್ನು ಏನಂತಂದರೆ ಆಯಾಗಾರರು ಅಂತಂದೇಳಿ ಅವರನ್ನು ನಾವಿಲ್ಲಿ ಕರಿತೀವಿ ಅಂತಂದೇಳಿ. ಹಾಗಾಗಿ ಆ ಒಂದು ಮಲ್ಲರಸ ಶಿಷ್ಯನೇ ಮಾದರಸ ಅಂತಂದೇಳಿ, ಹಾಗೆ ಮಾದರಸ ಶಿಷ್ಯನೇ ಮಾದಯ್ಯ, ಮಾದಯ್ಯನ ಗುರು ಸಕಲೇಶ ಮಾದ. ನಾವು ಏನಾಗಲೇ ಕಲ್ಕುರಿಗೆ ರಾಜ ಅಂತ ಹೇಳ್ತೀವಲ್ಲ, ಅವರ ಮಗ ಶಿವಯೋಗಿ ಮಾದರಸ. ಆತ ತನ್ನ ತತ್ವ ಮತ್ತು ನಿಷ್ಠೆಯಿಂದ ಆತ ಏನು ಮಾಡ್ತಾನೆ, ಜ್ಞಾನವನ್ನು ಪಡ್ಕೊಂಡು ಇಲ್ಲಿ ಏನು ಸಕಲೇಶ ಮಾದರಸ ಆಗಿ ಅವನು ಈ ಮುಂದುವರಿತಾನೆ. ಹಾಗಾಗಿ ಹೂಗಾರ ಮಹಾದೇವರ ತತ್ವಸಿದ್ಧರ ತತ್ವ ಮತ್ತು ಸಿದ್ಧಾಂತಗಳಿಂದ ಸಕಲೇಶ ಮಾದರಸ ಏನು ಮಾಡ್ತಾನೆ, ಹೂಗಾರ ಮಾದಯ್ಯನಿಗೆ ಮತ್ತು ಅವರ ಧರ್ಮಪತ್ನಿ ಮಹಾದೇವಿಯವರಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಆ ಲಿಂಗ ದೀಕ್ಷೆಯನ್ನು ಕೊಟ್ಟಾಗ ಅವರಿಗೆ ಮಾದಣ್ಣನಿಗೆ ಗುಡಿಗೆ ಬಾದಾಮಿ ಒಳಗೆ ಆ ಗುಡಿಗೊಳಗೆ ಸಕಲೇಶ ಮಾದರ್ಸ ಬಂದಾಗಲೆಲ್ಲ ನಾವೇನು ಹೂಗಾರ ಮಾದಯ್ಯ ಅಂತ ಕರಿತೀವಲ್ಲ, ಆ ಹೂಗಾರ ಮಾದಯ್ಯ ಮತ್ತು ಏನು ಸಕಲೇಶ ಮಾದರ್ಸ ಏನು ಮಾಡ್ತಾನಂದ್ರೆ 12ನೇ ಶತಮಾನ ಬಸವಣ್ಣವರ ಕುರಿತು ಆ ಕಾಯಕ, ಆ ಏನು ದಾಸೋಹ ನಿಷ್ಠೆ ಅದನ್ನು ಹೇಳ್ತಾ ಬರ್ತಾನೆ. ಅಲ್ಲಿ ಏನು ಬಸವಣ್ಣವರು ಅಂತ ಅದಾರ, ಆ ಬಸವಣ್ಣವರು ಅನೇಕ ಶರಣರು ಅಲ್ಲಿ ಐತಿ, ಕೈಲಾಸ ಪರ್ವತ ಐತಿ ಅಂತ ಮುಖಾಂತರವಾಗಿ ಅವ್ರಿಗೆ ಹೇಳಿದ ಮೇಲೆ ಆ ಇಬ್ಬರು ದಂಪತಿಗಳು ಏನಾಗ್ತಾರೆ ಅಂತಂದರೆ ಭಾಳ ಉತ್ಸುಕರಾಗ್ತಾರೆ. ಹೌದಾ, ಹಾಗಾದರೆ ನಾವು ಕೂಡ ಅಲ್ಲೇ ಹೋಗ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತಂದು ಅವಾಗ ಹೇಳ್ತಾರೆ. ಅವಾಗ ಹೇಳ್ದಂತಾಗ ಆಯಿತು ಅಂತಂದು ಹೇಳಿ ಸಕಲೇಶ ಮಾದರಸ ಅವರನ್ನು ಕರ್ಕೊಂಡು ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ ಯಾರೇ ಆಗಲಿ ಬಸವಣ್ಣವರನ್ನ ಕಾಣ್ಬೇಕಂತಂದ್ರೆ ನಾವು ಮೊದಲು ಯಾರು ನೋಡ್ಬೇಕು? ಹಡಪದ ಅಪ್ಪಣ್ಣವ್ರನ್ನ ನಾವು ನೋಡ್ಬೇಕು. ಯಾಕೆ ಹಡಪದ ಅಪ್ಪಣ್ಣವ್ರು ನೋಡ್ಬೇಕಂದ್ರೆ ಅದೆಲ್ಲ ತಮಗೆಲ್ಲ ಗೊತ್ತಿದೆ. ಹಡಪದ ಅಪ್ಪಣ್ಣವ್ರನ್ನ ಏನಂದರೆ ಬೇರೆ ಕೀಳು ದೃಷ್ಟಿಯಿಂದ ನೋಡ್ತಾ ಇದ್ರು. ಆ ಶರಣರನ್ನ ಈ ರೀತಿ ಕಾಣಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನ ಕಡೆ ಬಂದಂಥ ಎಲ್ಲ ಶರಣರು ಮೊದಲು ಹಡಪದಪ್ಪಣ್ಣವರು ಭೇಟಿಯಾಗಿ ಆಮೇಲೆ ಬರಬೇಕು ಅನ್ನೋದು ಬಸವಣ್ಣವರು ಮಾಡಿದ್ರಿಂದ ಅಲ್ಲಿ ಶರಣರಿಗೆ ಒಂದು ಏನಂದರೆ ಒಂದು ದಾರಿಯನ್ನು ಏನೋ ನೀಡ್ತಾರ ಅಂತಂದೇಳಿ. ಹಾಗಾಗಿ ಕೈಲಾಸದಲ್ಲಿರ್ತಕ್ಕಂಥ ಕಲ್ಯಾಣದಲ್ಲಿ ಏನು ಹಡಪದಪ್ಪಣ್ಣವ್ರನ್ನ ಹೋಗಿ ಏನು ಹೂಗಾರ ಮಾದಯ್ಯ ಭೇಟಿ ಆಗ್ತಾರೆ. ಹೂಗಾರ ಮಾದಯ್ಯ ಭೇಟಿ ಆದಾಗ ಅಲ್ಲೆಲ್ಲ ಹೇಳ್ತಾರೆ, ಯಾಕಂದರೆ ಕಲ್ಯಾಣದಲ್ಲಿ ಆಗ್ಬೇಕಂದ್ರೆ ಕೆಲವೊಂದಿಷ್ಟು ನಿಯಮಗಳು ಅಂತ ಇರ್ತಾವೆ. ನಾವು ಯಾವುದೇ ಒಂದು ನೋಡ್ತೀವಿ, ಯಾವುದೇ ಒಂದು ಇಲಾಖೆಗೆ ಹೋದರೆ, ಯಾವುದೇ ಒಂದು ಕೆಲಸ ಕಾರ್ಯಗಳು ಹೋದರೆ ನಮ್ಮದೇ ಆದಂಥ ಒಂದು ನಿಯಮ ಐತಿ. ಶರಣ ಚಿಂತನೆ ಮಾಲೆಯಲ್ಲಿ ಕೂಡ ನಮ್ಮದೇ ಆದಂಥ ಒಂದು ನಿಯಮ ಐತಿ. ಒಂದು ತಾಸಿಗೆ ಈ ಕಾರ್ಯಕ್ರಮ ಮುಗಿಬೇಕು. ನಮ್ದು ಹೆಂಗೆ ನಿಯಮ ಬದ್ಧತೆ ಇದೆಯಲ್ಲ, 12ನೇ ಶತಮಾನದಲ್ಲಿ ಕೂಡ ಅಲ್ಲಿ ಏನೋ ಇರ್ಬೇಕಂದ್ರೆ ನಮ್ಮ ಕಾಯಕ ನಿಷ್ಠೆಯನ್ನು ಮೆರೆದುಕೊಂಡು ಇಲ್ಲೇ ಒಂದಾಗಿರಬೇಕು ಅನ್ನೋದೊಂದು ಹೇಳಿದಾಗ ಏನಂತ ಅಂದ್ರೆ ಬಸವಣ್ಣವರು ಅವಾಗ ಹೇಳ್ತಾರೆ. ಆ ಹೇಳ್ದ ಹೊತ್ತಾಗ ಆ ದಂಪತಿಗಳು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಅವರ ಕಾಯಕ ನಿಷ್ಠೆ ಹೇಗೈತೆ ಅಂತಂದರೆ, ಸತಿಪತಿ ಒಂದಾಗಿದ್ದ ಭಕ್ತಿ ಹಿತವಾಗೊಪ್ಪುವುದು ಶಿವಮೊಗ್ಗ ಎನ್ನುವಂತೆ ಹೂಗಾರ ದಂಪತಿಗಳು ಸತ್ಯ ಶುದ್ಧ ಕಾಯಕ ಮಾಡ್ತಾ ಇದ್ರು ಅಂತಂದೇಳಿ. ಅವ್ರು ಏನು ಮಾಡ್ತಾಯಿದ್ರು, ಬೆಳಗಾಗಕ್ಕೂ ಮುಂಚೆನೇ ಎದ್ದು ಏನು ಪತ್ರಿಗಳನ್ನು ಹೂಗಳನ್ನು ಹರ್ಕೊಂಡು ಬಂದು ಮನೆ ಮನೆ ಏನು ಶರಣರ ಪೂಜೆಗೆ, ಶಿವ ಪೂಜೆಗೆ ಅವರು ಪತ್ರಿಗಳನ್ನು ಏನು ಹೂವನ್ನು ಅವ್ರು ಹೋಗಿ ಕೊಡ್ತಾ ಇದ್ರು. ಆ ಹೂವನ್ನು ಕೊಡುವಾಗ ಒಂದು ದಿವಸ ಅದು ಏನಾಗ್ತದೆ, ಅವ್ರ ಕಾಯಕ ಆಗುತ್ತೆ. ಆ ಕಾಯಕ ಆದ ನಂತರ ಅವರಲ್ಲಿ ಬಂದಿದ್ದು ನಾವೆಲ್ಲ ನೋಡ್ತೀವಿ.
ಪತ್ರಿ ಕೊಡಕ ನಮ್ಮನೆಗೆಲ್ಲ ಇವಾಗೂ ಕೂಡ ಪತ್ರಿ ಕೊಡಕ್ಕೆ ಬರ್ತಾರೆ, ನಮ್ಮ ಹೂಗಾರ ಸಮಾಜದವ್ರು ಈಗೂ ಕೂಡ ಬರ್ತಾರೆ. ಪತ್ರಿ ಕೊಡಕ್ಕೆ ಬಂದೊತ್ನಾಗ ನಾವೆಲ್ಲ ಅವ್ರಿಗೆ ಎಷ್ಟು ಕೊಡ್ತೀವಿ ದುಡ್ಡು? ಭಾಳ ಅಂದ್ರೆ 2 ರೂಪಾಯಿ ಹಾಕ್ತಾರೆ, 2 ರೂಪಾಯಿ 5 ರೂಪಾಯಿ, ಇಲ್ಲಾಂದ್ರೆ ಜೋಳ, ಅಕ್ಕಿ, ಹಿಟ್ಟು ಅಥವಾ ಏನಾದರೂ ಕೊಡ್ತಾರೆ. ಆ ಕೊಟ್ಟೊತ್ನಾಗ ಅದು ಬರೆಯೋದು ಕೊಡಬಾರ್ದು ಅನ್ನೋದು ನಮ್ಮ ಹಿರಿಯರು ಒಂದು. ಅದನ್ನು ಕೊಟ್ಟೊತ್ನಾಗ ಅವಾಗ ಒಂದು ಸ್ವಲ್ಪ ಕೂಡ ಚಕಾರ ಇರ್ತದೆ, ಅದನ್ನು ತೊಗೊಂಡು ಅವ್ರು ಹೋಗಿಬಿಡ್ತಾರೆ. ಹೌದಲ್ಲ? ಅಂದ್ರೆ ಆ ರೀತಿ ಕಾಯಕ ಮಾಡ್ತಕ್ಕಂಥದ್ದು ಹೂಗಾರ ಸಮಾಜ ಅಂತಂದೇಳಿ. ಹಾಗಾಗಿ ಅವರು ಕೊಟ್ಟಂಥ ಏನು ಕಾಯಕದ ದಾಸೋಹ ಹಣ ಏನಿದೆ ಅಲ್ಲ, ಅದನ್ನೇನು ಮಾಡ್ತಾಯಿದ್ರು ಅಂದ್ರೆ ಅಲ್ಲಿದ್ದ ಶರಣರಿಗೆ ಅವ್ರಿಗೆ ದಾಸೋಹವನ್ನು ಮಾಡ್ತಾಯಿದ್ರು, ಕಾಯಕವನ್ನು ಅವರು ನೀಡ್ತಾಯಿದ್ರು ಅಂತಂದೇಳಿ. ಹಾಗಾಗಿ ಅವರು ಪ್ರತಿನಿತ್ಯ ಈ ಹೂಗಾರ ಕೆಲಸವನ್ನು ಅವರು ಮಾಡ್ತಾಯಿದ್ದಾರೆ. ಒಂದು ದಿವಸ ಚಳಿಗಾಲದಲ್ಲಿ ಹೂಗಾರ ಮಾದಯ್ಯ ಹೂವನ್ನು ಬಿಡ್ಸೋಕೆ ಹೋಗ್ತಾನೆ. ಆ ಹೂವನ್ನು ಹರಿಯೋಕೆ ಹೋದತ್ನಾಗ ಒಬ್ಬ ಮಾರುವೇಷದಲ್ಲಿ ಒಬ್ಬ ವ್ಯಕ್ತಿ ಬಂದು, ಏ ಏನಪ್ಪ ನಿನಗೆ ಗುತ್ತಿಗೆ ಐತೆ ಇಲ್ಲ, ಇಡೀ ಕಲ್ಯಾಣದ ಶರಣರು ಹೊತ್ಕೊಂಡು ಮಕ್ಕೊಂಡಾರ, ನಿನಗೆ ಯಾಕೆ ಬೇಕಾಗೈತಿ ಇದು, ಬಂದು ನೀನು ಕೈಲಾಸಕ್ಕೆ ಬಾ, ಅಥವಾ ನೀನು ಇದನ್ನ ಯಾಕೆ ಕೆಲಸ ಮಾಡ್ತೀಯ ಅಂತಂದೇಳಿ ಅವಾಗ ಆ ಮಾರುವೇಷದ ವ್ಯಕ್ತಿ ಹೇಳ್ದತ್ನಾಗ ಅವಾಗ ಹೂಗಾರ ಮಾದಯ್ಯ ಒಂದೇ ಒಂದು ಮಾತು ಹೇಳ್ತಾನೆ, ನಾನು ಕಾಯಕದಿಂದ ಇಲ್ಲೇ ಕಾಯಕ ಮಾಡಿ ನಾನು ಶರಣರಿಗೆ ಹೂಪತ್ರಿಗಳನ್ನು ಕೊಟ್ಟು ನಾನು ಇಲ್ಲಿ ಕಾಯಕ ಮಾಡ್ತೀನಿ, ನಾನು ಇಲ್ಲೇ ಕೈಲಾಸವನ್ನು ನಾನು ಕಾಣ್ತೀನಿ ಅನ್ನೋ ಮುಖಾಂತರವಾಗಿ ಹೇಳ್ತಾನೆ ಅಂತಂದೇಳಿ. ಎಷ್ಟು ಕಾಯಕ ನಿಷ್ಠೆ ಇದೆ ಅಂತಂದೇಳಿ. ಆ ಮಾರುವೇಷದಲ್ಲಿರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ, ಅದು ಶಿವ ಆ ಮಾರುವೇಷದಲ್ಲಿ ಬರ್ತಾನೆ. ಯಾಕಿರ್ತಿ ನಿನಗೆ 8, ನನ್ನ ಕಡೆಯಲ್ಲಿ 8 ಪದವಿಗಳದವು. ಎಷ್ಟು? 8 ಪದವಿಗಳದವು. ಆ 8 ಪದವಿಗಳಲ್ಲಿ ಒಂದು ಪದವಿಯನ್ನು ನೀನು ಕೊಡ್ತೀನಿ, ಭಾಳ ಮಹತ್ವವಾದಂಥ ಪದವಿ ಕೊಡ್ತೀನಿ, ನೀ ಬಂದುಬಿಡು ಅಂತ ಹೇಳ್ತಾನೆ. ಆದರೆ ಅವು ಯಾವ ಪದವಿ ನನಗೆ ಬೇಡ, ನನಗೆ ಒಂದೇ ಒಂದು ಪದವಿ ಏನಂತಂದರೆ ಶರಣರ ಕಾಯಕದ ಏನು ಸೇವೆಯನ್ನು ಮಾಡೋದೇ ನನ್ನ ಕಾಯಕದ ಒಂದು ಪದವಿ ನನಗೆ ಸಾಕು ಅನ್ನೋದ್ರ ಬಗ್ಗೆ ಅವರು ಮಾದಯ್ಯನವರು ಹೇಳ್ತಾರೆ ಅಂತಂದರೆ ನಿಜವಾಗ್ಲೂ ಆಗಿನ ಶರಣರ ವಿಚಾರಧಾರೆ. ಈಗೆಲ್ಲ ಏನಂತೀವಿ, ಯಾವ್ದಾರ ಒಂದು ಕೆಲಸ ಮಾಡ್ಬೇಕಾದ್ರೆ ನಿನಗೆ ಇಷ್ಟು ಕೊಡ್ತೀವಿ ಬಿಟ್ಬಿಡು ಅಂದ್ರೆ ಬಿಟ್ಟು ಬಿಡ್ತೀವಿ, ಯಾರನ್ನ ಬೇಕಾದ್ರೂ ಬೈದ್ರೆ ಅಲ್ಲಿ ಇದು ಮಾಡಿಬಿಡ್ತೀವಿ. ಹಂಗೆ ಅವಾಗ ಆ ಕಾಯಕದ ತತ್ವನಿಷ್ಠೆ, ಕಾಯಕದ ವಿಚಾರಧಾರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳಿತೀವಿ ಅಂತಂದೇಳಿ. ಹಾಗಾಗಿ ಕಾಯಕವನ್ನು ಹೂಪತ್ರಿಗಳು ಒಂದು ಕಡೆ ಏನಂತಂದ್ರೆ ಬಸವ ಹೂಪತ್ರೆ ತರುವುದಲ್ಲಿ ಒಂದು ಭಾಳ ವಿಶೇಷವಾಗಿತ್ತು. ಹೂಗಾರ ಮಾದಯ್ಯ ಬೆಳಗ್ಗೆ ಎದ್ದು ಕೂಡಲೇ ಹೂಪತ್ರೆ ತರಕ್ಕೆ ಹೋದತ್ನಾಗ ಅಲ್ಲಿರ್ತಕ್ಕಂಥ ಪತ್ರಿಗಳ ಹೂವುಗಳು ಏನಂತವಂದ್ರೆ, ಬಾಬಾರೋ ಮಾದಯ್ಯ, ಬಾಬಾರೋ ಮಾದಯ್ಯ, ಹೆಸಳೊಂದ ಹೆಸಳೊಂದ ಒಡೆದಿರುವೆ, ಹಸನಾದ ಹೂವು ಮಲ್ಲಿಗೆ, ಹಸನಾದ ಹೂವು ಮಲ್ಲಿಗೆಯ ನಾನಿರುವೆ, ನೊಸಲಗಣ್ಣಿಗೆ ನೀ ಸಲವು ಬಗೆಯಲ್ಲಿ ಹಾರು ಗುಂಗಿಗಳು ಮುಟ್ಟಿಲ್ಲ, ಹಾರು ಗುಂಗಿಗಳು ಮುಟ್ಟಿಲ್ಲ, ಬೇಗ ಶಿವನಿಗೆ ಅರ್ಪಿಸು ನನ್ನನ್ನು ಅಂತಂದು ಹೇಳಿ ಆ ಹೂವುಗಳು ಏನಂತಂದರೆ ಹೂಗಾರ ಮಾದಯ್ಯನಿಗೆ ಹೇಳ್ತಾವಂತಂದರೆ ಹೂಗಾರ ಮಾದಯ್ಯ ಎಂಥ ವ್ಯಕ್ತಿತ್ವ ಇಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ತಿಳ್ಕೊತೀವಿ ಅಂತಂದೇಳಿ. ಹಾಗಾಗಿ ಹೂಗಾರ ಮಾದಯ್ಯವರು ಕೂಡ ನಿಮ್ಮನ್ನು ಬಿಟ್ಟು ನಾನು ಯಾರನ್ನು ನೆನೆಯಲಿ, ನಿಮ್ಮನ್ನು ಬಿಟ್ಟು ನಾನು ಯಾರನ್ನು ಒಯ್ದು ಏನೋ ಶಿವಪೂಜೆಗೆ ಪುಷ್ಪಾರ್ಚನೆಯನ್ನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಅಷ್ಟು ವ್ಯಕ್ತಿತ್ವವನ್ನು ಮೆಟ್ಟಂಥವ್ರು ಹೂಗಾರ ಮಾದಯ್ಯ ಅಂತಂದೇಳಿ. ಇಷ್ಟೆಲ್ಲ ಆದಮೇಲೆ ಒಂದು ದಿವಸ ಮಧ್ಯರಾತ್ರಿ ಹೂಗಾರ ಮಾದಯ್ಯ ತೀರ್ಕೊಂಡ್ಬಿಡ್ತಾನೆ. ತೀರ್ಕೊಂಡೊತ್ನಾಗ ತಾಯಿ ಏನು ಹೂಗಾರ ಮಾದೇವನ ಪತ್ನಿ ಮಾದೇವಿ ಏನು ಮಾಡ್ತಾಳೆ, ತೀರ್ಕೊಂಡು ಕೂಡಲೇ ಎಲ್ಲರಿಗೂ ಶರಣರಿಗೆ ಹೋಗಿ ಹೇಳಿದ್ನಪ್ಪ ಅಂದ್ರೆ ಭಾಳ ಅಪಚಾರ ಆಗುತ್ತೆ, ಮುಂಜಾನೆ ಎದ್ದು ಕೂಡ ಶರಣರೆಲ್ಲ ಶಿವನಿಗೆ ಪೂಜೆ ಮಾಡಬೇಕು, ಹಾಗಾಗಿ ಶರಣರೇ ಮಹಾನವಮಿ ಅಂತಂದೇಳಿ. ಯಾರಾದರೂ ಶರಣರು ಏನಾದರೂ ಯಜ್ಞಪ್ಪ ಅಂತಂದರೆ ಅದು ನಮ್ಗೆ ಮಹಾನವಮಿ ಅಂತಂದೇಳಿ. ಹಾಗಾಗಿ ಶರಣರು ಏನಂದ್ರೆ ಮಕ್ಕೊಂಡ್ರಪ್ಪ ಅಂತಂದರೆ ಅದು ನಮಗೇನಾಗುತ್ತಂದರೆ ಆ ರೀತಿಯಾಗಿ ವಿಚಾರಧಾರೆಗಳನ್ನು ತಿಳ್ಕೊಂಡು ಅವತ್ತು ಕಳೆ ಬರವನ್ನು ತೆಗಿತಾಳೆ. ನೋಡಿ, ಕಳೆ ಬರ ಅಂತಂದರೆ ಸತ್ತಂಥ ವ್ಯಕ್ತಿಯ ಮೈಯನ್ನು ತೊಳೆದು ಅದನ್ನು ಏನು ಶೃಂಗಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಅದು ಕಳೆ ಬರ ತೆಗಿತಾರೆ. ಇಡೀ ಇತಿಹಾಸದಲ್ಲಿ ಮಹಿಳೆಯರ ಕಳೆ ಬರ ತೆಗೆದದ್ದು ಎಲ್ಲೂ ಇಲ್ಲ. ಆದರೆ ಹೂಗಾರ ಮಾದಯ್ಯನ ಹೆಂಡತಿ ಕಳೆ ಬರ ತೆಗೆದು ಆಕೆ ಶರಣರ ಕಾಯಕಕ್ಕೆ ಆಕೆ ಮೆಚ್ಚಿ ನಿಲ್ತಾಳ ಅಂತಂದೇಳಿ. ಯಾಕಂದರೆ ಕಲ್ಯಾಣಕ್ಕೆ ಹೋಗಿ ಹೇಳಿದ್ರೆ ಅವರು ಏನು ಅವ್ರ ನಿದ್ದೆ ಇಲ್ಲಿ ಕೆಟ್ಟು ಹೋಗುತ್ತೆ, ಬೆಳಕಾದ ಕೂಡಲೇ ಅವ್ರಿಗೆ ಹೇಳೋಣ, ಆ ವಿಚಾರ ಮುಟ್ಸೋಣ ಅಂತ ಒಂದು ತಿಳ್ಕೊಂಡು ಅವಾಗ ಅದೇನು ವಿಧಿ ವಿಧಾನವನ್ನು ಕುಂದಿರ್ಸಿ ಗುಟಕ್ಕೆ ಬಡ್ದು ಅವರು ಕುಂದಿರ್ಸ್ತಾಳೆ. ಕುಂದಿರ್ಸಿ ತಾನು ಏನು ಹಿತ್ತಲ ಭಾಗದಲ್ಲಿ ಹಾಗೆ ತೆಗ್ಗನ್ನು ತೆಗಿತಿರ್ತಾಳೆ. ಏನಂದರೆ ಆ ತೆಗ್ಗು ತೆಗೆಯುವಾಗ ದಿಢೀರ್ನೆ ಹೂಗಾರ ಮಾದಯ್ಯ ಮತ್ತು ಮಾದೇವಿಗೆ ಒಬ್ಬರು ಏನು ಲಿಂಗಣ್ಣ ಅನ್ನೋ ಒಂದು ಮಗ ಇರ್ತಾನೆ. ಆ ಮಗ ಮಕ್ಕೊಂಡಿರ್ತಾನೆ, ಎದ್ದು ಬಿಡ್ತಾನೆ. ಎದಕ್ಕೆ ಹೇಳ್ತಾನಂದ್ರೆ ಈ ತೆಗ್ಗು ತೆಗೆಯೋದನ್ನು ನೋಡಿ ಎಚ್ಚರ ಆಗುತ್ತೆ ಅವಂಗ. ಎಚ್ಚರಾಗಿ ಯಾಕವ್ವ ನೀ ಯಾಕೆ ತೆಗ್ಗು ತೆಗಿಯಕತ್ತಿ ಅಂತಂದು ಹೇಳಿದ್ರೆ, ಇಲ್ಲಪ್ಪ ನಾ ಯಾಕೆ ತೆಗ್ಗು ತೆಗಿಯಕತ್ತೀನಿ ಅಂದ್ರೆ ನಿಮ್ಮ ಅಪ್ಪಗ ಮೀಸಲು ನೀರು ಬೇಕು, ಅಂದರೆ ಶುದ್ಧವಾದಂಥ ನೀರು ಬೇಕು, ಅದಕ್ಕೆ ನಾ ಮೀಸಲು ನೀರನ್ನು ತೆಗಿಯೋಕ್ಕೋಸ್ಕರ ನಾ ತೆಗೆದೀನಿ, ಅದಕ್ಕೆ ಅಪ್ಪ ಯಾಕೆ ಸುಮ್ಮನೆ ಕುಂತಾನ, ಇಲ್ಲ ಅದು ನಿನಗೇನು ಗೊತ್ತಾಗಂಗಿಲ್ಲ, ನೀನು ಮಕ್ಕೊಂಬಿಡು ಅಂತಂದು ಎಲ್ಲ ಹೇಳ್ತಾನೆ. ಹಾಗಾಗಿ ಮತ್ತೆ ಇವಂಗ ಸ್ವಲ್ಪ ಚಟುವಟಿಕೆ ಉಂಟಾಗುತ್ತೆ. ಚಟುವಟಿಕೆ ಉಂಟಾಗಿ ಮತ್ತೆ ಮಾದಯ್ಯನ ಹತ್ರ ಹೋಗ್ತಾನೆ. ಅವ ಹೋದತ್ನಾಗ ಎಲ್ಲ ಎಬ್ಸಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನು ಮಾಡ್ತಾನೆ. ಮಾದಯ್ಯ ಎಲ್ಲಿ ಹೇಳ್ಬೇಕು, ಸತ್ಬಿಟ್ಟಿರ್ತಾನೆ ಅಲ್ಲೇ.
ಹಾಗಾಗಿ ಆ ಮಾದಯ್ಯ ಹೇಳ್ತಾನೆ, ಏಳು ಏಳು ನೀನು ಎದ್ದೇಳು, ಅವ್ವ ನೋಡಲ್ಲಿ ತೆಗ್ಗು ತೆಗಿತಾಳ, ಆಕ್ಯಾಕೆ ಹಂಗೆ ಮಾಡಕತ್ತಾಳ ಅಂತಂದೇಳಿ ಅವಾಗ ಮಾದಯ್ಯಗ ಆ ಮಗ ಹೇಳ್ತಾನೆ. ಅವಾಗ ಅವರಿಬ್ಬರು ನೋಡಿ ಆ ಮಾದಯ್ಯನಿಗೆ ಏನೂ ಅರಿಯದೆ ಮತ್ತೆ ಸುಮ್ಮನೆ ಇರ್ತಾನೆ. ಅವ್ವ ತೆಗಿತಾ ತೆಗಿತಾ ಒಳಗಡೆ ಇಳಿದ್ಬಿಡ್ತಾನೆ. ನೋಡ್ತಾನ, ಓ ಇದು ಏನೋ ಇರ್ಬೋದು ಅಂತಂದು ಹೇಳಿ, ಇವರೇನೋ ಗುದ್ದಾಡಿರ್ಬೋದು ಅಂತಂದು ಹೇಳಿ ತಿಳ್ಕೊಂಡು ಸೀದಾ ನಮ್ಮ ಲಿಂಗಣ್ಣ ಏನು ಮಾಡ್ತಾನಂದ್ರೆ ಮಾದಯ್ಯನ ಗುರು ಆದಂಥ ಸಕಲೇಶ ಮಾದರ್ಸ ಹತ್ರ ಹೋಗ್ತಾರೆ. ಸಕಲೇಶ ಮಾದರಸ ಹತ್ರ ಹೋದತ್ನಾಗ ಅವಾಗ ಗುರುವೇ ಸಕಲೇಶ ಮಾದರಸ ನಕಲಿ ಮಾತಲ್ಲ, ಅಯ್ಯಯ್ಯೋ ನಕಲಿ ಮಾತಲ್ಲ, ಅಯ್ಯಯ್ಯೋ ತಂದೆಯೇ ಅಕಟಕಟ ನನ್ನಪ್ಪ ಮುನಿದಿರುವ ನಮ್ಮವ್ವ ಗುರು ಎಂದು ಅವ್ವನಿಗೆ ಕೀಲೊಂದು ನಾನು ಕೂಗಿದರೆ ಸುಮ್ಮನಿರುವ ಎಂದು ಅಲ್ಲಿ ನಡೆದಂಥ ವಿಚಾರಗಳನ್ನು ನಮ್ಮ ಏನಂದ್ರೆ ಲಿಂಗಣ್ಣ ಹೇಳ್ತಾನೆ. ಬಂದು ನೀವು ಬರ್ರಿ ಅಂತ ಹೇಳ್ತಾನೆ. ಆವಾಗ ಸಕಲೇಶ ಮಾದರ್ಸಗೆ ಗೊತ್ತಾಗತ್ತ, ಓ ಇದು ಅವ್ರಿಗೆ ಏನಾತ, ಓ ಮಾದರ್ಸ ತೆಗ್ತೆ ಆಗತ್ತಾನ ಅಂದ ಕೂಡಲೇ ಈಕೆ ಲಿಂಗಮ್ಮ ತೆಗ್ತೆ ಆಗತ್ತ ಕೂಡಲೇ, ಮಾದೇವಿ ತೆಗ್ತೆ ಆಗತ್ತ ಅಂದ ಕೂಡಲೇ ಅವು ಸರಿ ತೀರ್ಕೊಂಡನ ಅಂತಂದೇಳಿ ಮರಣ ಹೊಂದಿದಾನ ಅಂತಂದೇಳಿ ಗೊತ್ತಾಗತ್ತೆ. ಆವಾಗ ಆ ಬಂದು ಆ ಮಾದರ್ಸಾಗ ಹೇಳ್ತಾರೆ. ಹೇಳ್ದ ಸಕಲೇಶ ಮಾದರ್ಸ ಬಂದು ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡ್ತಾನೆ. ನೋಡಿಕೊಂಡು ಅವಾಗ ಬಾ ಹೇಳ್ತಾನೆ, ಏಳೇಳು ಮಾದೇವ, ಏಳೇಳು ಮಾದಯ್ಯ, ಬೆಳಗೆದ್ದು ಕೂಡಲೇ ಶರಣರಿಗೆ ಲಿಂಗಾರ್ಚನೆ ಅಂದರೆ ಪೂಜೆಕ ಹೂಪತ್ರೆ ಕೊಡೋರು ಯಾರು, ಎದ್ದೇಳು, ನೀನು ಹಿಂಗತೆ ನೀನು ಮಲ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಮುಂದೆ ಕಾಯಕ ನಿಷ್ಠೆ ಏನಾಗಬಾರ್ದು, ನೀನು ಇಂದೂ ಕಾಯಕ ಮಾಡ್ತಕ್ಕಂಥ ಸಮಯ ಇನ್ನೂ ಭಾಳ ಇದೆ, ನೀನೇ ಹೀಗಾದರೆ ಹೇಗೆ ಅಂತಂತಂದೇಳಿ ಸಕಲೇಶ ಮಾದರ್ಸ ಆವಾಗ ಆ ಮಾದರ್ಸ ಏನು ಮರಣ ಹೊಂದಂಥ ಮಾದಯ್ಯಗೆ ಹೇಳ್ತಾನೆ. ಆವಾಗ ಹೇಳ್ದಂತಾಗ ಅವನ ಕಿವಿ ಹತ್ರ ಬಂದು, ಏಳೇಳು ಮಾದಯ್ಯ, ಬಸವಣ್ಣವರು ಕಾಯಕಕ್ಕಾಗಿ ಹೂಪತ್ರೆಗಳನ್ನು ಕೇಳ್ತಿದ್ದಾರೆ ಅಂತಂದು ಹೇಳಿ ಕಿವಿಯೊಳಗೆ ಗುಂಗಾಡ್ದಂಗೆ ಆಗುತ್ತೆ. ಅವಾಗ ಗಾಳಿಯಲ್ಲಿ ಬಂದಂಥ ಏನಂದ ಉಸಿರು ಏನಂತ ಮಾದಯ್ಯನ ಜೀವ ಮತ್ತೆ ಬರುತ್ತೆ ಅಂತಂದು ಹೇಳಿ. ಶರಣರ ಕಾಯಕದಲ್ಲಿ ಸತ್ತಂಥ ವ್ಯಕ್ತಿ ಮತ್ತೆ ಬದುಕಿ ಬರ್ತಕ್ಕಂಥ ಇತಿಹಾಸದಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ಹೂಗಾರ ಮಾದಯ್ಯ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದರೆ ಅವ್ರ ಕಾಯಕ ಅಷ್ಟು ಕಾಯಕ ಅವ್ರದ್ದಿತ್ತು ಅಂತಂದೇಳಿ. ಹಾಗಾಗಿ ಅವರ ಕಾಯಕವನ್ನು ಮೆಚ್ಚೆ ಶಿವನೇ ಬಂದು ಕರೀತಾನೆ. ಬಸವಣ್ಣವರನ್ನು ಶಿವ ಬಂದು ಕರೆದದ್ದು ನೋಡಿಲ್ಲ. ಆದರೆ ಏನು ಹೂಗಾರ ಮಾದಯ್ಯನ ಬಂದು ಶಿವ ಬಂದು ನೀನು ಮಾಡ್ತಕ್ಕಂಥ ಕಾಯಕ ಕೈಲಾಸದಲ್ಲಿದೆಯಪ್ಪ, ಅಲ್ಲಿ ಬಾ ಅಂತ ಕರಿತಾನಂದ್ರೆ ಆ ಏನು ಮಾದೇವರ ಏನು ಹೂಗಾರ ಮಾದಯ್ಯನ ಕಾಯಕ ನಿಜವಾಗ್ಲೂ ಮೆಚ್ಚತಕ್ಕದ್ದು ಅಂತಂದೇಳಿ. ಹಾಗಾಗಿ.
ಅವರು ಮತ್ತೆ ಎಂದಿನಂತೆ ಪತ್ರಿ ಹೂಪತ್ರಿ ತಂದು ಅವ್ರು ಹೋಗಿ ಶರಣರಿಗೆ ಅವ್ರು ಕೊಡ್ತಾರೆ. ಆ ಶರಣರು ಏನಂತಂದರೆ ಪೂಜೆಯನ್ನು ಮಾಡ್ತಾರೆ. ಅದನ್ನು ಮಾಡುವಾಗ ಅವರ ತಮ್ಮ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ 2 ದಿನ ಬದುಕಿದರೇನು, ಲೇಸ್ ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು ಅನ್ನೋ ಮುಖಾಂತರ ಬಸವಣ್ಣವರ ವಚನ ಇದೆಯಲ್ಲ, ನಿಜವಾಗ್ಲೂ ನಾವು 1000 ವರ್ಷ ಬದುಕೋಕ್ಕಿಂತ 100 ವರ್ಷ ಬದುಕೋಕ್ಕಿಂತ ನಾವು ಒಂದು ದಿನ ಏನು ಶರಣರ ವಚನದಲ್ಲಿ ಒಳ್ಳೆಯ ನುಡಿ ನಡೆ ನುಡಿ ಕಲಿತು ಸರ್ವರಿಗೂ ಒಂದಾಗಿ ಬಾಳಿದರೆ ಸಾಕು ಅನ್ನೋ ಮುಖಾಂತರವಾಗಿ ಅವರು ಅಲ್ಲಿ ಅವರ ಭಕ್ತಿ ಇಲ್ಲಿ ಮೆಚ್ಚಬೇಕಾದದ್ದು ಅಂತಂತೇಳಿ. ಹೀಗೆ ನಮ್ಮ ಸಕಲೇಶ ಮಾದರ್ಸರ ಶಿಷ್ಯ ಹೂಗಾರ ಮಾದಯ್ಯನ ಜೀವನ ಚರಿತ್ರೆ ನಾವಿಲ್ಲಿ ನೋಡ್ತಾ ಹೋದರೆ ಇನ್ನೂ ಅನೇಕ ವಿಷಯಗಳದು. ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನನಗೂ ಕೂಡ ಸ್ವಲ್ಪ, ಯಾಕಂದರೆ ಉಪನ್ಯಾಸ ಅಂದ್ಕೂಡ ಹಲವಾರು ವಿಷಯಗಳನ್ನು ಇಲ್ಲಿ ಹೇಳಬೇಕಾಗುತ್ತೆ. ಆದರೆ ಇಲ್ಲಿ ಹಲವಾರು ದಿಗ್ಗಜರು ಕುತ್ಕೊಂಡು ಹೊತ್ನಾಗ ಅವ್ರ ಮುಂದೆ ನಿಂತು ಮಾತನಾಡುವುದು ಅಷ್ಟು ಸರಳ ಅಲ್ಲ. ಯಾಕಂದರೆ ಒಂದೊಂದು ಶಬ್ದ ಏನು ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮನ್ನು ನಾವು ಅರಿತುಕೊಂಡು ನಾವಿಲ್ಲಿ ಮಾತನಾಡಬೇಕಾಗುತ್ತೆ. ನಿಜವಾಗ್ಲೂ ನಾನೇ ಭಾಗ್ಯವಂತ ಅನ್ನೋ ಮುಖಾಂತರವಾಗಿ ನಾನು ಈ ಸಂದರ್ಭ ಹೇಳಕ್ಕೆ ನಾನು ಭಾಳ ಹೆಮ್ಮೆ ಅನಿಸುತ್ತೆ. ಯಾಕಂತಂದರೆ ನನ್ನ ಗುರುಗಳು, ನನಗೆ ಅಕ್ಷರ ಕಲಿಸಿದಂಥ ಗುರುಗಳು ಕೂಡ ಉದ್ಘಾಟಕರಾಗಿ ಬಂದಿದ್ದು ನನ್ನ ಭಾಳ ಪುಣ್ಯ. ಅದರಂತೆ ನನಗೆ ಮಾರ್ಗದರ್ಶನ ಸದಾ ಒಂದಲ್ಲ ಒಂದು ವಿಷಯದಲ್ಲಿ ಹೀಗಿರಬೇಕು, ಹೀಗೆ ನಡಿಬೇಕು ಅನ್ನೋದ್ರ ಮುಖಾಂತರವಾಗಿ ಭಾಳ ಖಾರವಾಗಿ ಆಗಿರ್ಬೋದು, ಪ್ರೀತಿಯಾಗಿ ಆಗಿರ್ಬೋದು ಹೇಳ್ತಕ್ಕಂಥ ಅಣ್ಣ ನಮ್ಮ ಆನಂದಣ್ಣ ಕೂಡ ಇಲ್ಲಿದ್ದಾರೆ. ನಿಜವಾಗಲೂ ಅವರೊಂದಿಗೆ ಇವತ್ತು ವೇದಿಕೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತಂದು ಈ ಮುಖಾಂತರ ನಾನಿಲ್ಲಿ ಹೇಳ್ತೀನಿ. ಹೀಗೆ ಶರಣರ ಕಾಯಕ ಹೇಳ್ತಾ ಹೇಳ್ತಾ ಹೋದರೆ ಅದು ದಿವಸಗಳೇ ಸಾಲಲ್ಲ, ಸಮಯಗಳೇ ಸಾಲಲ್ಲ ಅಂತಂದೇಳಿ. ಹಾಗೆ ಶರಣರ ಕಾಯಕ, ತತ್ವ, ನಿಷ್ಠೆ, ಸದಾಚಾರ, ವಿಚಾರ, ಹೀಗೆ ಆ ಸತಿಪತಿಗಳು ಇಬ್ಬರು ಅವ್ರೇನು ಮಾಡ್ತಾರಂದ್ರೆ ಆ ಕಲ್ಯಾಣವನ್ನು ಅವರು ಮೆಚ್ತಾರೆ. ಯಾರಾದರೂ ಬಿದ್ದವ್ರನ್ನ ಎಬ್ಸೋರು ಯಾರು ಇದ್ದರೆ ಅದು ಅಣ್ಣ ಬಸವಣ್ಣ ಮಾತ್ರ ಸಾಧ್ಯ. ಹಾಗೆ ಅಣ್ಣ ಬಸವಣ್ಣನಿಂದ ಹೂಗಾರ ಮಾದಯ್ಯ ಮೆಚ್ಚುಗೆಯ ಮಾತುಗಳನ್ನ ಹೇಳ್ತಾನೆ. ಇಡೀ ಜಗತ್ತಿನ ತುಂಬ ಈ ಹೂಗಾರ ಮಾದಯ್ಯ ನೀನು ಹೂಪತ್ರೆಯನ್ನು ಕೊಡ್ತಕ್ಕಂಥ ಒಳ್ಳೆಯ ಶುದ್ಧ ಮನಸ್ಸಿನ ಹೂಗಾರ ಮಾದಯ್ಯ ಆಗು ಅಂತ ಹೇಳ್ತಾ ಇಂದಿಗೂ ಕೂಡ ಹೂಪತ್ರೆಗಳನ್ನು ಕೊಟ್ಟು ಜೀವನವನ್ನು ಸಾಕ್ತಕ್ಕಂಥ ಹೂಗಾರ ಏನು ಮಾದಯ್ಯವರ ಕುಟುಂಬ, ಅವರ ಸಮಾಜ ಭಾಳ ಚಿಕ್ಕದಿದ್ದರೂ ಏನಂದ್ರೆ ಇಲ್ಲಿ ದಾವಣಗೆರೆಯಲ್ಲಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡ್ತಾರೆ ಅಂತಂದರೆ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಆದರೆ ಹೂಗಾರ ಮಾದಯ್ಯನ ಬಗ್ಗೆ ಅಧಿಕೃತವಾದಂಥ ಮಾಹಿತಿ ಇಲ್ಲದೇ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರದ್ದು ಜಯಂತಿ ಕೂಡ ಇನ್ನೂ ಆಚರಣೆಯಲ್ಲಿ ಇಲ್ಲ. ಹಾಗಾಗಿ ಹೂಗಾರ ಮಾದಯ್ಯನ ಆದರ್ಶ, ಅವರ ವಿಚಾರಧಾರೆಗಳು, ಅವರ ತತ್ವನಿಷ್ಠೆ ನಾವೆಲ್ಲರೂ ಕಲಿಯೋಣ ಅಂತ ಮುಖಾಂತರ ಹೇಳ್ತಾ, ಶರಣ ಚಿಂತನೆ ಮಾಲೆ ಅವಾಗೇನು ಕಲ್ಯಾಣದಲ್ಲಿ ಇರ್ತಕ್ಕಂಥ ಒಬ್ಬರು ಇಬ್ಬರು ನಾಲ್ಕು ಜನ ಐದು ಜನ ಆರು ಜನ ಹಾಗಾಗಿ 770 ಅಮರಂಗಳ ಶರಣರು ಏನು ಬಂದರು, ಹಂಗೆ ಈ ಶರಣ ಚಿಂತನೆ ಮಾಲೆ ಅವತ್ತು 10 ಜನ 20 ಜನ 30 ಜನ ಅಂತ ಬಂದು ಇದು ಕೂಡ ಮುಂದೊಂದು ದಿನ ಕಲ್ಯಾಣದ ಶರಣ ಚಿಂತನೆ ಮಾಲೆ ಆಗುತ್ತಾ ಅನ್ನೋದ್ರ ಮುಖಾಂತರವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಈ ಒಂದು ಉಪನ್ಯಾಸವನ್ನು ಹೂಗಾರ ಮಾದಯ್ಯ ಅಂತ ಶ್ರೇಷ್ಠ ವ್ಯಕ್ತಿಯ ಉಪನ್ಯಾಸವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಸಭಿಕರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಏನಾದರೂ ವಿಚಾರಗಳು ಇಲ್ಲಿ ಹೇಳುವಲ್ಲಿ ಇದಾದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.